Welcome friends, Pooja's ರೆಸಿಪಿಗೆ ಸ್ವಾಗತ. ಇವತ್ತು ನಾನು 10 ನಿಮಿಷದಲ್ಲಿ ಮಾಡ್ಕೊಳ್ಬೋದಾದಂತಹ ರುಚಿಕರವಾದ veg bread omelette recipe ಜೊತೆ ಬಂದಿದ್ದೀನಿ. ನೀವು ಇದನ್ನು ಬೆಳಿಗ್ಗೆ ಟಿಫಿನ್ಗೆ, ಸಂಜೆ ಟೀ ಜೊತೆಗೆ, ಹಾಗೆ ನೀವೆಲ್ಲಾದರೂ ಒನ್ ಡೇ ಟ್ರಿಪ್ಪಿಗೆ ಹೋಗುವಾಗ ಇದನ್ನು ಮಾಡ್ಕೊಂಡು ತೊಗೊಂಡು ಹೋಗಿ ತಿನ್ಬೋದು. ಈ ವೆಜ್ ಬ್ರೆಡ್ ಆಮ್ಲೆಟ್ನ ನಾನು ಯಾವ ರೀತಿ ಮಾಡ್ತೀನಿ, ಯಾವ್ಯಾವ ಪದಾರ್ಥಗಳನ್ನು ಬಳಸಿದ್ದೀನಿ ಅಂತ ನೋಡ್ಕೊಳ್ಳೋಣ ಬನ್ನಿ. ರೆಡಿಮೇಡ್ ಬ್ರೆಡ್, ಒಂದು ದೊಡ್ಡ ಬಟ್ಲು ಕಡಲೆ ಹಿಟ್ಟು, ಒಂದು ಚಿಕ್ಕ ಬಟ್ಲು ಅಕ್ಕಿ ಹಿಟ್ಟು, ಒಂದು ದೊಡ್ಡ ಬಟ್ಲು ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ, ಕಾಲು ಬಟ್ಲು ಸಣ್ಣಗೆ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ, ಒಂದು ಬಟ್ಲು ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಬಟ್ಲು ಗಟ್ಟಿ ಮೊಸರು, 1 ಟೇಬಲ್ ಸ್ಪೂನ್ ಜೀರಿಗೆ ಪೌಡರ್, 1 ಟೇಬಲ್ ಸ್ಪೂನ್ ಓಂಕಾಳು, 1 ಟೇಬಲ್ ಸ್ಪೂನ್ ಚಾಟ್ ಮಸಾಲ, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡುಗೆ ಎಣ್ಣೆ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಂತರ ಒಂದು ಬಟ್ಲು ಅಕ್ಕಿ ಹಿಟ್ಟು, ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ, ಸ್ವಲ್ಪ ಜೀರಿಗೆ ಪುಡಿ, ಒಂದು ಬಟ್ಲು ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಟೇಬಲ್ ಸ್ಪೂನ್ ಓಂಕಾಳು, 1 ಟೇಬಲ್ ಸ್ಪೂನ್ ಚಾಟ್ ಮಸಾಲ, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಬಟ್ಲು ಸಣ್ಣಗೆ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ, ಒಂದು ಬಟ್ಲು ಗಟ್ಟಿ ಮೊಸರು. ಈ ಎಲ್ಲ ಪದಾರ್ಥಗಳಿಗೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬಜ್ಜಿ ಬೋಂಡ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನು ಕಲಸ್ಕೋಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈ ಮಿಶ್ರಣವನ್ನು 5 ನಿಮಿಷ ನೆನೆಯೋಕೆ ಇಟ್ಟಿದ್ದೀನಿ. ನಂತರ ಒಲೆ ಮೇಲೆ ಒಂದು ತವಾನ ಬಿಸಿಗೆ ಇಟ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಎಲ್ಲ ಕಡೆಗೆ ಚೆನ್ನಾಗಿ ಒರೆಸ್ಕೋಬೇಕು. 5 ನಿಮಿಷ ನೆನೆಸಿದ ಹಿಟ್ಟಿನಲ್ಲಿ ಒಂದೊಂದೇ ಬ್ರೆಡ್ ಪೀಸ್ನ ಅದ್ದಿ ಹಿಟ್ಟು ಬ್ರೆಡ್ಗೆ ಎರಡೂ ಕಡೆ ಚೆನ್ನಾಗಿ ಅಂಟ್ಕೋಬೇಕು. ನಂತರ ಈ ಹಿಟ್ಟಿನಲ್ಲಿ ಅದ್ಕೊಂಡಿರುವ ಬ್ರೆಡ್ ಪೀಸ್ನ ಕಾದಿರುವಂತಹ ತವಾದ ಮೇಲೆ ಹಾಕ್ತಾಯಿದ್ದೀನಿ. ಅದೇ ರೀತಿ ಇನ್ನೊಂದು ಬ್ರೆಡ್ ಪೀಸ್ನ ಕೂಡ ನಾನು ಹಿಟ್ಟಿನಲ್ಲಿ ಅದ್ಕೊಂಡು ತವಾದ ಮೇಲೆ ಹಾಕಿ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಒಲೆನ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಒಂದೆರಡು ನಿಮಿಷ ಒಂದು ಸೈಡ್ ಬೇಯಿಸ್ಕೊಂಡ ನಂತರ ಇದನ್ನು ತಿರುವು ಹಾಕ್ಕೊಂಡು ಇನ್ನೊಂದು ಸೈಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ದಿನ ಬೆಳಗ್ಗೆ ಟಿಫಿನ್ಗೆ ಇಡ್ಲಿ, ದೋಸೆ, ಅವಲಕ್ಕಿ, ಉಪ್ಪಿಟ್ಟು ತಿಂದು ಬೇಜಾರಾಗಿದ್ದರೆ ಈ ವೆಜ್ ಬ್ರೆಡ್ ಆಮ್ಲೆಟ್ನ ಮಾಡ್ತೀನಿ. ತುಂಬ ಕಡಿಮೆ ಸಮಯದಲ್ಲಿ ಇದನ್ನು ನೀವು ಮಾಡ್ಕೊಳ್ಬೋದು. ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎರಡೂ ಕಡೆ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ.
ಇವಾಗ ಇದನ್ನು ಒಂದು ತಟ್ಟೆಗೆ ತೆಗೆದಿಡ್ತಾ ಇದ್ದೀನಿ. ಮತ್ತು ತವಾದ ಮೇಲೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. 2-3 ಬ್ರೆಡ್ ಪೀಸ್ಗಳನ್ನು ನಾನು ಹಿಟ್ಟಿನಲ್ಲಿ ಹತ್ಕೊಂಡು ತವಾದ ಮೇಲೆ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ನಾನು ತೆಗೆದುಕೊಂಡಿರುವ ಪದಾರ್ಥಗಳ ಅಳತೆಯ ಪ್ರಕಾರ ಈ ಹಿಟ್ಟಿನಲ್ಲಿ ನೀವು 8ರಿಂದ 10 ವೆಜ್ ಬ್ರೆಡ್ ಆಮ್ಲೆಟ್ನ ಮಾಡ್ಕೊಳ್ಬಹುದು. ಇದ್ಮೇಲೆ ಸ್ವಲ್ಪ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ. ಈ ವೆಜ್ ಬ್ರೆಡ್ ಆಮ್ಲೆಟ್ನ ನೀವು ಸಂಜೆ ಟೀ ಜೊತೆ ಕೂಡ ಮಾಡ್ಕೊಂಡು ತಿನ್ಬಹುದು. ಇವಾಗ 3 ಬ್ರೆಡ್ ಪೀಸ್ಗಳು ಬೆಂದಿವೆ. ಇದನ್ನು ನಾನು ತಟ್ಟೆಗೆ ತೆಗೆದಿಟ್ಟಿದ್ದೀನಿ. ನಾನಿಲ್ಲಿ ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಮೊಸರು ಜೊತೆ ಕೂಡ ಇದನ್ನು ತಿನ್ನಬಹುದು. ವೆಜ್ ಬ್ರೆಡ್ ಆಮ್ಲೆಟ್ನ ನೀವು ಒಂದು ಸತಿ ಮನೇಲಿ ಮಾಡಿ ತಿಂದು ನೋಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಾನು ಮಾಡಿರುವ ರುಚಿಕರವಾದ veg bread omelette recipe ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.